ಸಾವಿನ ನಂತರ ಜೀವ ಎಲ್ಲಿಗೆ ಹೋಗುತ್ತದೆ ಸ್ವರ್ಗ ನರಕಗಳು ಇರುವುದು ನಿಜವೇ ಇತ್ಯಾದಿ ಕುತೂಹಲ ಎಲ್ಲ ದೇಶ ಕಾಲಗಳ ಮನುಷ್ಯರನ್ನು ಕಾಡಿದೆ ಹಾಗೆಂದೇ ಬಹುತೇಕ ಎಲ್ಲ ಮತಪಂಥಗಳು ಜನಪದ ನಾಗರಿಕತೆಗಳು ಈ ಬಗ್ಗೆ ತಮ್ಮದೇ ವಿವರಗಳನ್ನು ನೀಡಲು ಯತ್ನಿಸಿವೆ ಅಂತಹುಗಳಲ್ಲಿ ನಮ್ಮ ಗರುಡ ಪುರಾಣವು ಒಂದು ಈ ಲೇಖನದಲ್ಲಿ ಗರುಡ ಪುರಾಣದಲ್ಲಿ ಹೇಳಲಾಗಿರುವಂತೆ ಸಾವಿನ ನಂತರ ಜೀವದ ಪ್ರಯಾಣ ಮತ್ತು ಅವಸ್ಥೆಯ ಬಗ್ಗೆ ಮಾಹಿತಿ ಇದೆ ಜೀವಿಯು ಗತಿಸಿದ ಮೇಲೆ ಒಂದು ವರ್ಷದ ಪರ್ಯಂತ ದೀರ್ಘ ಪ್ರಯಾಣ ಮಾಡಿ ಯಮಲೋಕವನ್ನು ತಲುಪುವುದು ದಿನಕ್ಕೆ ಎರಡು ಸಾವಿರದ ನಾನ್ನೂರ ಎಪ್ಪತ್ತು ಯೋಜನದಂತೆ ಎಂಬತ್ತಾರು ಸಾವಿರ ಯೋಜನ ದೂರದಲ್ಲಿ ಯಮಲೋಕವಿದೆ ದೇಹ ತ್ಯಜಿಸಿದ ಹತ್ತು ದಿನಗಳವರೆಗೂ ಸ್ಥೂಲಕಾಯದಿಂದ ಅಂದರೆ ದೇಹದಿಂದ ಬೇರ್ಪಟ್ಟ ಜೀವಿಯು ಹಸ್ತ ಪ್ರಮಾಣದಷ್ಟೇ ಬೆಳೆಯುವನು ಬಳಿಕ ಮುಂದೆ ಯಮಲೋಕದಲ್ಲಿ ಒಂದು ವರ್ಷದ ಬಳಿಕವಷ್ಟೇ ಅಂಗುಷ್ಟ ಪ್ರಮಾಣದಲ್ಲಿ ಬೆಳೆದು ಯಮಭೋಗವನ್ನು ಕರ್ಮಾನುಸಾರವಾಗಿ ಭೋಗಿಸುವನು ನುಕ್ತ ಕ್ಷೀಯತೆ ಕರ್ಮ ಕಲ್ಪಕೋಟೀಶತೈರ ಪೀ ಅಭುಕ್ ಯಾತ ನಾ ಜಂತುರ್ಮಾನುಷತೆ ನೂರು ಕೋಟಿ ಕಲ್ಪ ಕಾಲವಾದರೂ ಕರ್ಮ ಫಲವು ಅನುಭವಿಸಿದ್ದಲ್ಲದೆ ಅದು ಎಂದೆಂದೂ ಬಿಡದು ದೇವತೆಗಳಿಗೂ ಇದು ಬಿಟ್ಟಿಲ್ಲ ಸ್ವತಃ ಯಮರಾಜನು ಅಣಿಮಾಂಡವ್ಯ ಋಷಿಗಳ ಶಾಪಕ್ಕೆ ತುತ್ತಾಗಿ ವಿದುರನಾಗಿ ಜನ್ಮವೆತ್ತಬೇಕಾಯಿತು ಹಾಗೆಯೇ ಯಾತನೆಯನ್ನು ಅನುಭವಿಸದೆ ಜೀವಿಗೆ ಮನುಷ್ಯ ಜನ್ಮ ಲಭ್ಯವಿಲ್ಲ ಸತ್ತ ಜೀವಿಗೆ ಪಿಂದ ಪ್ರಧಾನ ಏಕೆಂದರೆ ಹತ್ತು ದಿನಗಳಲ್ಲಿ ಸೂಕ್ಷ್ಮದ ದೇಹ ನಿರ್ಮಾಣವಾಗಿ ಜೀವಿಗೆ ಯಮಪುರಿ ಸೇರಲು ಶಕ್ತಿ ಸಿಗುವುದು ಪಿಂಡ ಪ್ರಧಾನ ಕಾರ್ಯಗಳು ಮಾಡದಿದ್ದಲ್ಲಿ ಆತ್ಮವು ಪ್ರೇತವಾಗಿ ಅಲೆದಾಡಬೇಕಾಗುತ್ತದೆ ಎಂಬ ನಂಬಿಕೆ ಇದೆ ಬಹುತೇಕ ಜನಿವಾರಧಾರಿಗಳಲ್ಲಿ ಈ ಸಂಪ್ರದಾಯವಿರುತ್ತದೆ ಉಳಿದಂತೆ ಆಯಾ ಜಾತಿ ಸಮುದಾಯಗಳು ತಮ್ಮ ಪರಂಪರಾನುಗತ ನಂಬಿಕೆಯ ಅನುಸಾರ ಹಾಲು ತುಪ್ಪ ಬಿಡುವುದೇ ಮೊದಲಾದ ಆಚರಣೆಗಳನ್ನು ನಡೆಸುತ್ತವೆ ಐದನೇ ತಿಂಗಳಲ್ಲಿ ಯಮಕಿಂಕರರು ಜೀವಿಗೆ ದಾರಿ ಮಧ್ಯೆ ವಿಶ್ರಾಂತಿ ನೀಡುವರು ಆರನೇ ತಿಂಗಳಲ್ಲಿ ಆತ್ಮವು ವೈತರಣಿ ನದಿ ದಾಟುವುದು ದಕ್ಷನ ಯಜ್ಞದಲ್ಲಿ ದಾಕ್ಷಾಯಣಿಯು ದೇಹತ್ಯಾಗ ಮಾಡಿದಾಗ ಆ ನೋವಿನಲ್ಲಿ ರುದ್ರನು ಹರಿಸಿದ ಕಣ್ಣೀರಿನ ನದಿಯೇ ಈ ವೈತರಣಿ ನದಿಯಾಯಿತು ಎಂದು ಪ್ರತೀತಿ ಇದೆ ಬಳಿಕ ಆತ್ಮವು ಯಮಪುರಿ ಸೇರುವುದು ಇದೊಂದು ದೀರ್ಘ ಪ್ರಯಾಣವೇ ಹೌದು ಮೊದಲು ಮನುಷ್ಯನ ಕರ್ಮಾನುಕರ್ಮಗಳ ವಿಚಾರಣೆ ನಡೆಯುವುದು ಯಮಪುರಿಯಲ್ಲಿ ನರಕದಲ್ಲೇ ಯಮಲೋಕವಿರುವುದು ನರಕಗಳು ಭೂಮಿಯಿಂದ ದಕ್ಷಿಣ ದಿಕ್ಕಿಗೆ ನೀರಿನ ಮೇಲೆ ನಿಂತಿದೆ ಇಲ್ಲಿಯೇ ಪಿತೃದೇವತೆಗಳ ವಾಸ ಇಲ್ಲಿಂದಲೇ ಪಿತೃಗಳು ಕಾಲಕಾಲಕ್ಕೆ ತಮ್ಮ ವಂಶಜರು ನೀಡುವ ತರ್ಪಣಗಳನ್ನು ಸ್ವೀಕರಿಸಿ ತಮ್ಮ ವಂಶದಲ್ಲಿ ಹುಟ್ಟುವವರಿಗೆ ಮಂಗಳವಾಗಲಿ ಎಂದು ಹರಸುತ್ತಿರುತ್ತಾರೆ ಯಮಧರ್ಮನು ನರಕಾಧಿಪತಿಯಾಗಿದ್ದು ಮೃತ ಜೀವಿಗಳ ಪಾಪ ಪುಣ್ಯಗಳಿಗೆ ಅನುಗುಣವಾಗಿ ತಾಮಿಸ್ರ ಅಂಧ ತಾಮಿಸ್ರ ರೌರವ ಮಹಾರೌರವ ಕುಂಭಿಪಾಕ ಕಾಲಸೂತ್ರ ಅಸಿಪತ್ರವನ ಇತ್ಯಾದಿ ಇಪ್ಪತ್ತೊಂದು ನರಕಗಳಲ್ಲಿ ಶಿಕ್ಷೆ ವಿಧಿಸುವನು ಇದಲ್ಲದೆ ಜೀವಿಯು ಸೌಮ್ಯ ಸೌರಿಪುರ ನಗೇಂದ್ರ ಭವನ ಕ್ರೌಂಚ ವಿಚಿತ್ರ ಭವನ ಚಿತಾಢ್ಯ ಬಹುಭೀತಪುರ ಧರ್ಮಭವನ ಇತ್ಯಾದಿ ಫಲಗಳನ್ನು ಅನುಭವಿಸಿ ಬಳಿಕ ಪುಣ್ಯಾಂಶಗಳಿಗೆ ಅನುಸಾರವಾಗಿ ಸ್ವರ್ಗಕ್ಕೆ ಅಂದರೆ ವೈಕುಂಠ ಅಥವಾ ಕೈಲಾಸಕ್ಕೆ ತೆರಳುವುದು ಬಳಿಕ ಸ್ವರ್ಗದಲ್ಲಿ ಪುಣ್ಯಾಂಶ ಅನುಭವಿಸಿದ ಬಳಿಕ ನಿಗದಿತ ಯೋನಿಯೊಂದರಲ್ಲಿ ಮತ್ತೆ ಕರ್ಮಾನುಸಾರ ಭೂಮಿಗೆ ಮರಳುವುದು ಇಲ್ಲಿಗೆ ಜೀವಿಯ ಜನನ ಮರಣ ಚಕ್ರದ ಒಂದು ಸುತ್ತು ಮುಗಿದು ಇನ್ನೊಂದರ ಆರಂಭವಾಗುವುದು ఓం నమో భగవతే వాసుదేవాయ శ్రీకృష్ణాపణమస్